ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ NK. Slum ಜನಾಂದೋಲನ ಕರ್ನಾಟಕ ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ವತಿಯಿಂದ 75ನೇ ಸಂವಿಧಾನ ದಿನಾಚರಣೆಯನ್ನು ತುಮಕೂರು ನಗರದ ಬನಶಂಕರಿ ಎರಡನೇ ಹಂತದ ಇಸ್ಮಾಯಿಲ್ ನಗರದ ಹಂದಿಜೋಗಿ ಸಮುದಾಯದ ಶಾಖೆಯಲ್ಲಿ ಸಂವಿಧಾನ ಪೀಠಿಕೆಯನ್ನು ಓದುವುದರ ಮೂಲಕ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸ್ಲಂ ಸಮಿತಿಯ ಕಾರ್ಯದರ್ಶಿಗಳಾದ ಅರುಣ್ ಟಿಜಿ, ಸಹ ಕಾರ್ಯದರ್ಶಿಗಳಾದ ತಿರುಮಲೇಶ್, ಕೃಷ್ಣಮೂರ್ತಿ, ಇಸ್ಮಾಯಿಲ್ ನಗರ ಶಾಖೆ ಸಮಿತಿಯ ಚಿಕ್ಕಗಂಗಮ್ಮ, ವೆಂಕಟೇಶ್, ನಾಗರಾಜು, ಗೋವಿಂದರಾಜು ಹಾಗೂ ಇನ್ನಿತರರು ಹಾಜರಿದ್ದರು. Online TV desk bureau Salman.
ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರೂಪಿಸುವುದಕ್ಕಾಗಿ ಹಾಗೂ ಅದರ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಶ್ರದ್ಧೆ ಮತ್ತು ಉಪಾಸನೆಯ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶಗಳ ಸಮತೆ ದೊರಕುವಂತೆ ಮಾಡಲು ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ಇರಿಸಿಕೊಂಡಿದ್ದೇವೆ. ಜೈ ಭೀಮ್! ಜೈ ಭೀಮ್! ಜೈ ಸಂವಿಧಾನ್! ಜೈ ಸಂವಿಧಾನ್! 75ನೇ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು. ಈ ದಿನ ನಗರದ ಇಸ್ಮಾಯಿಲ್ ನಗರ ಹಂದಿಜೋಗಿ ಶಾಖೆಯಲ್ಲಿ ನಾವು ಸಂವಿಧಾನ ಸಮರ್ಪಣಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಸಂವಿಧಾನದ ಆಶಯಗಳನ್ನು ನಾವು ಸಂವಿಧಾನದ ಪೀಠಿಕೆ ಮುಖಾಂತರ ಓದುವ ಮುಖಾಂತರ ಜನರಿಗೆ ಪ್ರಸರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಸ್ಲಂ ಸಂಘಟನೆ ನಿರಂತರವಾಗಿ ಸಂವಿಧಾನದ ನಡೆಯನ್ನು ಸ್ಲಮ್ಗಳತ್ತ ಹಾಗೂ ಧ್ವನಿ ಇಲ್ಲದ ಸಮುದಾಯದತ್ತ ಕೊಂಡೊಯ್ತಿರ್ತಕ್ಕಂಥದ್ದು. ಶಿಕ್ಷಣ, ಹೋರಾಟ, ಇವುಗಳನ್ನು ಅಸ್ತ್ರವಾಗಿಟ್ಕೊಂಡು ಜನರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ತುಮಕೂರು ಸ್ಲಮ್ ಸಂಘಟನೆ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಈ ದಿನ ಅರ್ಥಪೂರ್ಣವಾದ ಸಂವಿಧಾನ ದಿನಾಚರಣೆಯನ್ನು ಇಸ್ಮಾಯಿಲ್ ನಗರದಲ್ಲಿ ಆಚರಿಸ್ತಾ ಇದ್ದೀವಿ. ನಿಜವಾದ ಸಂವಿಧಾನದ ಆಶಯಗಳನ್ನ ಆಡಳಿತ ವ್ಯವಸ್ಥೆ ಅಳವಡಿಸ್ಕೊಬೇಕು. ಇದನ್ನ ತಾತ್ಕಾಲಿಕವಾಗಿ ಒಂದು ವೈಭವೀಕರಿಸೋ ನಿಟ್ಟಿನಲ್ಲಿ ನಾವು ಸಂವಿಧಾನದ ಆಶಯಗಳನ್ನ ಆಚರಣೆ ಮಾಡಬಾರ್ದು. ಅದನ್ನ ಕಾರ್ಯರೂಪಕ್ಕೆ ತರುವಂಥ ಕೆಲಸವನ್ನ ಆಡಳಿತ ವ್ಯವಸ್ಥೆ ಮಾಡಬೇಕು. ಸರ್ಕಾರ ಈಗಾಗಲೇ ನಮ್ಮ ಇಸ್ಮಾಯಿಲ್ ನಗರದ ಹಂದಿಜೋಗಿ ಸಮುದಾಯಗಳಿಗೆ ಗುರುತಿಸಿರ್ತಕ್ಕಂಥ ಜಾಗವನ್ನು ಅವ್ರಿಗೆ ಮೀಸಲಿಟ್ಟು ಆ ಕುಟುಂಬಗಳಿಗೆ ಮನೆ ಅಂದರೆ ಒಂದು ಕನಸು, ಆ ಕನಸನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ ಸಂವಿಧಾನದ ಚೌಕಟ್ಟಿನಲ್ಲಿ ಅವ್ರಿಗೆ ಸೌಲಭ್ಯವನ್ನು ಕಲ್ಪಿಸ್ಕೊಡುವಂಥ ಕೆಲಸವನ್ನು ನಮ್ಮ ತುಮಕೂರು ನಗರದ ಜಿಲ್ಲಾಡಳಿತ ಮಾಡಬೇಕು. ಇವ್ರಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಮೂಲಭೂತವಾಗಿ ಸೌಲಭ್ಯಗಳನ್ನ ಒದಗಿಸೋ ನಿಟ್ಟಿನಲ್ಲಿ ಅವರು ಕೂಡ ಒಂದು ವ್ಯವಸ್ಥೆಯಲ್ಲಿ ಮುನ್ನೆಲೆಗೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಸಂವಿಧಾನದ ಆಶಯಗಳನ್ನು ಈ ರೀತಿಯಾಗಿ ನಾವು ಜನರಲ್ಲಿ ಅಳವಡಿಸಿದ್ರೆ ಒಂದು ಸಂವಿಧಾನಕ್ಕೆ ನಾವು ಗೌರವ ಸಲ್ಲಿಸ್ದಂಗೆ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕಾರ್ಯನಿರ್ವಹಿಸ್ತೀವಿ ಅಂತ ಹೇಳ್ತಾ ನಾನು ಸರ್ಕಾರಕ್ಕೆ ಈ ಒಂದು ಸಂವಿಧಾನದ ದಿನಾಚರಣೆ ಅಂಗವಾಗಿ ಒಂದು ಬೇಡಿಕೆಯನ್ನು ಈ ಮೂಲಕ ಇಡ್ತಾ ಇದ್ದೀನಿ. ಈ ಒಂದು ಸಂವಿಧಾನದ ಆಶಯಗಳನ್ನ ಈಡೇರಿಸೋ ನಿಟ್ಟಿನಲ್ಲಿ ಜನರಿಗೆ ಆ ಒಂದು ಹಕ್ಕುಗಳನ್ನ ತಲುಪಿಸೋ ಕೆಲಸ ಮಾಡಬೇಕು ಅಂತೇಳಿ ನೈತಿಕವಾಗಿ ಆ ಜವಾಬ್ದಾರಿನ ಸರ್ಕಾರ ವಹಿಸಬೇಕು. ಇಡೀ ದೇಶದ ಎಲ್ಲ ಜನರಿಗೆ ಏನು ಬಡವ ಶ್ರೀಮಂತ ಜಾತಿ ತಾರತಮ್ಯಗಳಿಂದ ಏನು ಬಳಲ್ತಾ ಇದ್ದಾರೆ, ಆ ಒಂದು ಸಮಸ್ಯೆನ ಹೋಗ್ಲಾಡಿಸ್ಲಿಕ್ಕೆ ಈ ಒಂದು ಸಂವಿಧಾನದ ಹಕ್ಕುಗಳನ್ನ ಕೊಡಿಸೋ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡಬೇಕು ಅಂತೇಳಿ ನಾನು ಒತ್ತಾಯಿಸ್ತಾ ಇದ್ದೀನಿ.
ಇವತ್ತು ನಾವಿಲ್ಲಿ ಒಂದು ಶೆಡ್ ಹಾಕ್ಲಿಕ್ಕೆ ಜಾಗ ನಮ್ದು ಅಲ್ಲೇ ಅಲ್ಲ ಇದೆ ಅಲ್ವಾ? ಮತ್ತೆ ಈ ರೋಡಲ್ಲೆಲ್ಲ ಓಡಾಡಲಿಕ್ಕೆ, ಆಮೇಲೆ ನಾವು ಭಿಕ್ಷೆನೂ ಬೇಡ್ತೀವಿ ಕೆಲವು ಟೈಮಲ್ಲಿ ಹೋಗಿ ಹೊಟ್ಟೆಗೆ ಊಟ ಕೊಡಿ ಅಂತಲೂ ಕೇಳ್ತೀವಿ ಅಲ್ವಾ? ಮತ್ತೆ ನಮ್ಮ ಮಕ್ಕಳನ್ನ ಶಿಕ್ಷಣಕ್ಕೆ ಸೇರ್ಪಡೆ ಮಾಡಬೇಕು. ಮತ್ತೆ ನಮಗೆ ಆದಂಥ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.